ಇದೇ ಪರಿಸರದಲ್ಲಿ ವೃತ್ತಿಯನ್ನು ಹರು ಪ್ರಾರಂಭಿಸಿದ್ದು ಇಲ್ಲೇ. ಮತ್ತೆ ವೃತ್ತಿಯಿಂದ ನಿವೃತ್ತಿಯನ್ನು ತಕ್ಕಂಥದ್ದು ಈ ಭಾಗ್ಯ ನನಗೆ ಭಗವಂತ ತಂದುಕೊಟ್ಟಿದ್ದಾನೆ. ನಾನು ಸುಮಾರು ವರ್ಷಗಳ ಕಾಲ, ಅಂದರೆ ಎರಡು ತಿಂಗಳ ಕಡಿಮೆ ಇದೆ ಅಷ್ಟೇ ಮೂವತ್ತು ವರ್ಷಕ್ಕೆ, ಮೊದಲನೇ ಬಾರಿಗೆ ನಮ್ಮ ನೆಚ್ಚಿನ ಸ್ನೇಹಿತರಾಗಿರ್ತಕ್ಕಂಥ ನರಸಿಂಹಪ್ಪರು, ಆತ್ಮೀಯರು, ಒಡನಾಡಿಗಳು, ಯಾವುದೇ ಒಂದು ಕಷ್ಟದಲ್ಲಾಗಲಿ ಯಾವುದೇ ಒಂದು ಸಮಯದಲ್ಲಾಗಲಿ ಯಾವುದಕ್ಕೂ ನಾವು ಹಿಂಜರಿತಿರ್ಲಿಲ್ಲ. ಆ ಥರ ಒಬ್ಬರಿಗೊಬ್ಬರು ಒಂದು ಜೋಡಿ ಎತ್ತಿನಂತೆ ಬಂಡಿಯನ್ನ ಸಾಗಿಸ್ತಕ್ಕಂಥ ನಾವು ಇಬ್ಬರು, ಅವರು ನಾವು. ಅದೇ ಎನ್ಎಲ್ಪಾಡಿಯಲ್ಲಿ ಎನ್ಎಲ್ಪಾಡಿಯಲ್ಲಿ ಒಂಬತ್ತು ವರ್ಷಗಳ ಕಾಲ ಸುದೀರ್ಘ ಸೇವೆ. ನಾವು ಶುಕ್ರವಾರ ಮಾರ್ನಿಂಗ್ ಕ್ಲಾಸ್ ಬರಬೇಕಾಗಿತ್ತು, ಅಲ್ಲೇ ಉಳ್ಕೊಂತಿದ್ರಿ. ಮತ್ತೆ ಭಾನುವಾರ ಒಂದು ಈ ಭಾನುವಾರ ಯಾಕೆ ಮತ್ತೆ ಹೇಳಿದಾರೆ ಅವರ ವಿಷಯ, ಅದನ್ನು ಹೆಚ್ಚಿಗೆ ನಾನು ಪ್ರಸ್ತಾಪ ಮಾಡೋಕ್ಕೆ ಇಷ್ಟ ಇಲ್ಲ. ಹೀಗೆ ಸುಮಾರು ಇಪ್ಪತ್ತೊಂಬತ್ತು ವರ್ಷ ಏಳು ತಿಂಗಳ ಕಾಲ ನಾನು ಸುದೀರ್ಘ ಸೇವೆಯನ್ನು ಮಾಡಿದ್ದೀನಿ. ಶಿಕ್ಷಕ ಅಂದರೆ ಶಿಕ್ಷಕನು ಒಂದು ಸಲ ಶಿಕ್ಷಕರಾದ್ರಂದ್ರೆ ಅವರು ಸತ್ತು ಈ ಭೂಮಿ ಮೇಲೆ ಮಣ್ಣಾಗಿ ಹೋದರೂ ಸಹ ಅವರ ಹೆಸರು ಉಳಿಯುತ್ತೆ. ಉದಾಹರಣೆಗೆ ಯಾರೋ ಒಬ್ಬ ವ್ಯಕ್ತಿ ಊರಿಗೆ ಬರ್ತಾರೆ, ಹೆಸರು ಕೇಳ್ತಾರೆ, ನಾನ್ ಸೋಮೇಶ್ ಮನೆ ಯಾವುದು ಅಂತ, ಅಥವಾ ಮಂಜುನಾಥ್ ಸರ್ ಅವ್ರ ಮನೆ ಯಾವುದು ಅಂತ ಕೇಳ್ತಾರೆ. ಮಂಜುನಾಥ್ ಸರಳ, ಮಂಜುನಾಥ್ ಮಾಸ್ಟರ್ ಮನೆ ಯಾವುದು ಅಂತ, ಮಂಜುನಾಥ್ ಎಷ್ಟು ಜನ ಇರ್ತಾರೆ. ಅವ್ರ ಹೆಸರನ್ನ ಗುರುತಿಸ್ತಕ್ಕಂಥ ಒಂದು ಹೆಸರು ಯಾವ್ದಂದ್ರೆ ಶಿಕ್ಷಕ ವೃತ್ತಿ, ಶಿಕ್ಷಕ ಎಂಬತಕ್ಕಂಥ ಹೆಸರು. ಶಿಕ್ಷಕರಂದ್ರೆ ಸಾಮಾನ್ಯರಲ್ಲ. ಶಿಕ್ಷಕರ ಹೆಜ್ಜೆಯ ಗುರುತುಗಳು ಈ ಭಾರತ ದೇಶದಲ್ಲಿ ಅನೇಕ ಇವೆ, ಅನೇಕ ಸಾಧನೆಯನ್ನು ಗೈದಿದ್ದಾರೆ. ಇಂತಹ ಪವಿತ್ರವಾಗಿರ್ತಕ್ಕಂಥ ವೃತ್ತಿಯನ್ನ, ಸೇವೆಗೆ ನನ್ನನ್ನ ಕಳಿಸ್ತಕ್ಕಂಥ ನಮ್ಮ ಮಾತೃಶ್ರೀ ತಂದೆ ತಾಯಿಗಳಿಗೆ ಮೊದಲು ಪೂರ್ವಕವಾಗಿ ಪೂರಕವಾಗಿ ಮೊದಲನೇದಾಗಿ ಅವರ ಸ್ಮರಣೆ ಮಾಡಬೇಕಾಗಿತ್ತು. ನಾವು ನಾಲ್ಕು ಜನ ಅಣ್ಣ ತಮ್ಮಂದ್ರು, ನಮ್ಮ ತಂದೆ ತಾಯಿಗಳು ಅನ್ಎಜುಕೇಟೆಡ್, ಹೆಬ್ಬೆಟ್ಟನ್ನು ಹಾಕ್ತಕ್ಕಂಥವ್ರು. ಆದರೂ ನಾಲ್ಕು ಜನ ಜನ ಮಕ್ಕಳನ್ನ ಸಾಕಿ ಸಲುಹಿ ನಾವು ತುಂಬ ತುಂಬ ಕೀಳು ಬಡತನದಲ್ಲಿ ಬೆಳೆದಿರ್ತಕ್ಕಂಥವ್ರು. ನಾವು ಭಿಕ್ಷೆ ನಮ್ಮ ತಾಯಿ ತಂದೆ ಕೂಲಿ ಮಾಡಿರ್ತಕ್ಕಂಥವ್ರು. ಅವರನ್ನು ಸ್ಮರಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಮ್ಮದು. ನಮ್ಮ ತಾಯಿ ತೀರೋ ಸುಮಾರು ಮೂರು ತಿಂಗಳ ಕಾಲ ಆಗಿದೆ. ಇವತ್ತು ಇದ್ದಿದ್ರೆ ಅವರು ಎಷ್ಟು ಸಂತೋಷವನ್ನು ವ್ಯಕ್ತಪಡಿಸ್ತಾ. ಮಾತು ಪ್ರೇಮದಲ್ಲಿ ಬೆಳೆದಂತಹ ನಾನು, ಮಾತು ಪ್ರೇಮದಲ್ಲಿ ಬೆಳೆದಂತಹವನು. ನಾಲ್ಕು ಜನ ಸರ್ಕಾರಿ ನೌಕರರಾಗಿ ನಮ್ಮ ತಂದೆ ತಾಯಿಗಳು ಮಾಡಿದ ಪುಣ್ಯದಿಂದ ನಾವು ನಾಲ್ಕು ಜನ ಬ್ರದರ್ಸ್, ನಾಲ್ಕು ಜನ ಸರ್ಕಾರಿ ನೌಕರಿ ಕೆಲಸ ಕೆಲಸ ಮಾಡಿದ್ದೇವೆ. ಅವರ ನಿವೃತ್ತಿ ಹೊಂದಿದ್ದಾರೆ. ನಾನು ಒಬ್ಬನ ಮಾತ್ರ ಇನ್ನು ನಿವೃತ್ತಿ ಹೊಂದಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಇದು. ನಾನು ಎಷ್ಟೇ ಇರಲಿ, ಎಷ್ಟೇ ಲವಲವಿಕೆ ಇರಲಿ, ಏನೇ ಆಗಲಿ ಸರ್ಕಾರಕ್ಕೆ ನಾನು ತಲೆಬಾಗಬೇಕಾಗಿದೆ ಅಂತ ಈ ಸಂದರ್ಭದಲ್ಲಿ ಒಂದು ಒಂದು ಮಾತನ್ನ, ಎರಡು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಬರೀ ಸಿಹಿ ಸುದ್ದಿಗಳು ಹೇಳೋದಾಗಲ್ಲ, ಕಹಿ ಸುದ್ದಿ ಅಂತ ಹೇಳ ಹೇಳೋಕೆ ಇಷ್ಟಪಡ್ತೀನಿ. ನಾನು ಎಲ್ಪಾಡಿಯಿಂದ ದೇವಪಲ್ಲಿಗೆ ದೇವಪಲ್ಲಿಗೆ ಹೋದೆ, ದೇವಪಲ್ಲಿಯಿಂದ ಬೊಮ್ಮೆಕಲ್ಗೆ ಹೋದೆ. ಬೊಮ್ಮೆಕಲ್ಲು ಋಣ ತೀರುತ್ತೆ ನನಗೆ. ಎಂಟು ವರ್ಷ ಸೇವೆ ಮಾಡಿದೆ. ಎಂಟು ವರ್ಷದಲ್ಲಿ ಕಡೆಯ ಪಕ್ಷ ಇನ್ನು ಬೊಮ್ಮೆಕಲ್ಲಿಂದ ಬಂದ್ಬಿಡ್ಬೇಕು ಎಂಬತಕ್ಕಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಹೆಸರು ಹೇಳೋದು ಬೇಡ, ಆ ವ್ಯಕ್ತಿ ಕೊಟ್ಟಂಥ ಕಿರುಕುಳ ನನ್ನ ಒಂದು ಆರೋಗ್ಯವನ್ನೇ ಕೆಡಿಸ್ಬಿಡ್ತು. ಅಷ್ಟು ಡೀಲ್ ಆದೆ ನಾನು. ಮತ್ತೆ ಸರಿ, ಆ ಅವಕಾಶ ಸಿಕ್ತು, ನೀನ್ ಮಗನೇ ಇನ್ನೇನು ಸಾವಿನ ಬಾಗಿಲಿಗೆ ಹೋಗಿ ಕದ ತಟ್ಟಿರೋ ನಾನು ಅಂತ ಪರಿಸ್ಥಿತಿ ಇದ್ದೆ. ಕಡ್ಡಾಯ ಪಕ್ಷ ಆ ಭಗವಂತ ನನ್ನನ್ನು ನೀನು ಸೇವೆಯನ್ನ ಮಾಡಬೇಕಾಗಿದೆ, ನೀನು ಹೋಗುವಂತ ವಾಪಸ್ ಕಳಿಸಿ ಮತ್ತೆ ಆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ರು. ಈ ಪುಣ್ಯಭೂಮಿಗೆ ಮತ್ತೆ ನನ್ನ ಇಲ್ಲನ್ನು ಕಳಿಸಿದ್ರು. ಇಲ್ಲಿನ ಪರಿಸರ, ಇಲ್ಲಿನ ನಮ್ಮ ವೃತ್ತಿ ಒಂದು ವೃತ್ತಿ ಬಾಂಧವರು, ಅದಕ್ಕೂ ಮಿಗಿಲಾಗಿ ಇಲ್ಲಿರ್ತಕ್ಕಂಥ ಒಂದು ಸಂಸಾರದ ಸದಸ್ಯರು ಅಂದರೆ ಶಿಕ್ಷಕರು, ಅವರು ನನ್ನನ್ನು ಎಷ್ಟು ದೀಪ ಎಷ್ಟು ಪ್ರೀತಿಯಿಂದ ನೋಡ್ಕೊಂಡ್ರೆ ನಿಜವಾಗಲೂ ಏಳು ಏಳು ಜನ್ಮಗಳು ಎತ್ತಿ ಬಂದರೂ ಅವರ ಋಣವನ್ನು ನಾನು ತೀರಿಸಲಾರೆ. ನಾನು ಅಸ್ಥಿ ಪಂಜರವಾಗಿ ಶಾಲೆಗೆ ಬಂದೆ. ನನಗೆ ಆಶ್ಚರ್ಯ ಆಯಿತು, ಅಷ್ಟು ದೊಡ್ಡ ಶಾಲೆ, ನನಗೆ ಎಲ್ಲಿ ಸರಿ ಇಲ್ಲ, ನಾನು ಯಾವಾಗ ವರ್ಕ್ ಮಾಡ್ತೀನಿ ಅಂತೆ. ಆದರೆ ಆ ಫೀಲಿಂಗು, ಆ ಒಂದು ಮನೋವೇದನೆ ಇಲ್ಲಿ ಬಂದ ಮೇಲೆ ಅದೆಲ್ಲ ಚೇಂಜ್ ಆಗೈತೆ, ಬದಲಾವಣೆ ಆಗೈತೆ. ಎಲ್ಲಿಲ್ಲದ ಉತ್ಸಾಹ ನನಗೆ ತುಂಬಿತು. ಸರಿ, ಇಂಥವರ ನಡುವೆ ನಾನು ದುಡಿಬೇಕು ಎಂಬತಕ್ಕಂಥ ಒಂದು ಹಂಬಲ ಬಂತು. ಆದರೆ ಎಲ್ಲರೂ ಇಲ್ಲಿ ನಮ್ಮ ಎಲ್ಲ ಒಡನಾಡಿಗಳಿದ್ದಾರೆ, ದಯವಿಟ್ಟು ಇವರೆಲ್ಲರೂ ಹೆಚ್ಚು ಸಹಕಾರ ಕೊಟ್ಟರು. ನಾನು ಏನು ಮಾಡಿದ್ರು ಅವ್ರಿಗೆ ಬೇಡ ಅಂತಿಲ್ಲ. ಅವರನ್ನ ಎಷ್ಟೇ ವಿಧವಾಗಿ ಹೇಳಿದ್ರು ನಿಜವಾಗ್ಲೂ ಅವ್ರ ಬಗ್ಗೆ ಮಾತಾಡಕ ಮಾತಾಡಲೇ ಬರ್ತಾ ಇಲ್ಲ. ಅಷ್ಟೊಂದು ಅನ್ಯೋನ್ಯವಾಗಿ ಈ ಒಂದು ಏನು ಶಿಕ್ಷಕ ವೃತ್ತಿಯನ್ನು ನೆರವೇರಿಸಿದ್ದೀನಿ. ಮೂವತ್ತು ವರ್ಷಗಳ ಕಾಲ ತುಂಬ ಸೇವೆಯನ್ನು ಸಲ್ಲಿಸಿದ್ದೀನಿ. ಅದರಿಂದ ಭಗವಂತ ಎಷ್ಟೇ ನನಗೆ ಒಂದೇ ದಿವಸ ಶಾಲೆಯಲ್ಲಿ ಕೂತು ಚೇರ್ ಮೇಲೆ ಕೂತು ಪಾಠ ಮಾಡಿರಲ್ಲ. ನನಗೆ ನಿವೃತ್ತಿ ಆಗ್ತಾ ವಯಸ್ಸಿದೆ, ನನ್ನ ಏಜ್ನವರೆಲ್ಲ ಟೇಬಲ್ ಮೇಲಿಂದ ಮೇಲಕ್ಕಿದೆ. ಆದರೆ ನಾನು ಕೂತ್ಕೊಂಡು ಪಾಠ ಮಾಡ್ತಕ್ಕಂಥ ಕೆಲಸನೇ ನಾನು ಮಾಡಿಲ್ಲ. ಮೇಡಮ್ನವ್ರು ಹೇಳ್ತಿದ್ರು, ಮೊದಲು ಹೇಳಿದ್ದಾರೆ ನಿಮಗೆ, ನಾನು ಯಾವುದೇ ವಿಷಯ ಕೂಡ ಅದು ಡೀಪ್ ಆಗೋದು, ಕೂಲಂಕುಷವಾಗೋದು, ಬೇರು ಬುಡ ಬೇರು ಮೊದಲು ಬೇರು ತಾಯಿ ಬೇರುವರೆಗೂ ನಾನು ಹೋಗಿ ಪಾಠವನ್ನು ಮುಗಿಸ್ತಾ ಇದ್ದ ಮೇಲೆ ಮೇಲೆ ಹೋಗ್ಕೊಂಡು ಹೋಗ್ತಾ ಇಲ್ಲ. ಅಂದರೆ ಇದು ನಾನು ಹೇಳ್ಕೊಳ್ತಕ್ಕಂಥ ವಿಷಯ ಅಲ್ಲ. ನಾನು ಈ ಒಂದು ಸೇವೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಂಥ ನನ್ನ ನೆಚ್ಚಿನ ನನ್ನ ವೃತ್ತಿ ಬಾಂಧವರು, ಅದರಲ್ಲೂ ಶಿಕ್ಷಕರಾಗಿರ್ತ ಅವರು ನಾವು ನಾವೇನು ಮಾಡಬೇಕು? ಈ ಮುಗ್ಧ ಬಾಲಕರು ಅಂದರೆ ಒಂದು ಕಲ್ಲಲ್ಲಿ ಬಿದ್ದಿರುತ್ತೆ, ಅದನ್ನು ಎತ್ತಿ ಕೆತ್ತನೆಯನ್ನು ಮಾಡಿ ಒಂದು ವಿಗ್ರಹವನ್ನು ಮಾಡಿದ ಮೇಲೆ ಅವ್ರೇನು ಮಾಡ್ತಾರೆ, ಒಳಗಡೆ ಒಂದು ದೇವಾಲಯದ ಇಟ್ಕೊಂಡು ಪೂಜೆಯನ್ನು ಮಾಡ್ತಾರೆ. ಅಂದರೆ ಆ ಕಲ್ಲಿನ ಶಿಲೆಯನ್ನ ಮಾಡ್ತಕ್ಕಂಥವ್ರು, ಶಿಲ್ಪವನ್ನು ವಿಗ್ರಹವನ್ನು ತಯಾರು ಮಾಡತಕ್ಕಂಥವ್ರು ನಾವು ಶಿಕ್ಷಕರು. ನಮ್ಮ ಹೆಸರು.